ಹಾಯ್, mamathaanvi ವ್ಲಾಗಿಗೆ ಸ್ವಾಗತ. ಇವತ್ತು ನಾನು ಮಾರ್ನಿಂಗ್ದನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಸ್ನಾನ ಮುಗಿಸಿ ಅಮ್ಮ ಹಾಲು ಕಾಸು ಕೊಟ್ಟಿದ್ದರು, ಕುಡಿತಾ ಬಿಸ್ಕೆಟ್ ತಿಂದೆ. ಅಮ್ಮ ಅವರು ಸಪ್ರೇಟಾಗಿ ಟೀ ಮಾಡ್ಕೊಂಡಿದ್ರು. ಹಾಗೆ ಮಾತಾಡಿಕೊಂಡು ಹಾಗೆ ಬೆಳಗಿನ ತಿಂಡಿ ಚಪಾತಿ ಮತ್ತು ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡಿದರು. ತಿಂಡಿ ಎಲ್ಲ ಮುಗಿಸಿ ನಮ್ಮ ಏರಿಯಾದವ್ರ ಜೊತೆ ಕ್ಯಾನ್ವಾಸಿಗೆ ಹೋಗಿದ್ದೆ. ಕ್ಯಾನ್ವಾಸ್ನಲ್ಲೆಲ್ಲ ಮುಗಿಸ್ಕೊಂಡು ಬರೋಷ್ಟು ಸ್ವಲ್ಪ ಬಿಸಿಲಿರೋದ್ರಿಂದ ಸ್ವಲ್ಪ ಸುಸ್ತಾಗಿತ್ತು. ಬಂದ ತಕ್ಷಣ ಮುಖ ತೊಳ್ಕೊಂಡು ಹಾಗೆ ನೀರು ಕುಡಿದು ಸ್ವಲ್ಪ ರೆಸ್ಟ್ ಮಾಡಿದೆ. ಹಾಗೆ ಅಮ್ಮನಿಗೆ ಊಟ ಕೊಟ್ಟು ಆಮೇಲೆ ಒಂದೆರಡು ರೀಲ್ಸ್ ಮಾಡೋಣ ಅಂತ ಹೇಳಿ ಹಾಗೆ ಲೈಟಾಗಿ ಕಾಜಲು ಮತ್ತು ಲಿಪ್ಸ್ಟಿಕ್ ಹಚ್ಚಿ ಹಣೆಗೊಂದು ಬೊಟ್ಟಿಟ್ಕೊಂಡು ಹಾಗೆ ಎರಡು ರೀಲ್ಸ್ ಸಹ ಮಾಡಿ ಮುಗಿಸ್ಬಿಟ್ಟೆ. ನನಗೆ ಹಣೆಗೆ ಗಂಧ ಹಚ್ಚಲಿಲ್ಲ ಅಂದರೆ ಅದೇನೋ ಕಳ್ಕೊಂಡಂಗೆ ಫೀಲ್ ಆಗುತ್ತೆ. ನೀವು ನನ್ನ ಎಷ್ಟು ರೀಲ್ಸಲ್ಲಿ ಸಹ ನೋಡಿರ್ಬೋದು, ನನ್ನ ಹಣೆಯಲ್ಲಿ ಯಾವಾಗಲೂ ಗಂಧ ಇದ್ದೇ ಇರುತ್ತೆ. ತಲೆ ಸ್ನಾನ ಮಾಡಿದ್ರಿಂದ ತಲೆನೇ ಕೂದಲು ತುಂಬಾ ಸಿಕ್ಕಾಗಿತ್ತು. ಹಾಗೆ ಫ್ರೀ ಹೇರ್ ಬಿಟ್ಕೊಂಡು ಲೈಟಾಗಿ ಬಫ್ ಹಾಕಿದೆ. ಟಿ ವಿಯಲ್ಲಿ ಹಾರರ್ ಮೂವಿ ಹಾಕಿದ್ರು. ನನಗೆ ಹಾರರ್ ಮೂವಿ ಅಂದರೆ ತುಂಬಾ ಇಷ್ಟ. ಅದನ್ನು ನೋಡಿಕೊಂಡು ನನಗೆ ಬೈತಲೆ ತೆಗೆದು ತಲೆ ಬಾಚ್ಕೊಳ್ತಾರಲ್ಲ, ನನಗೆ ಅದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗೋಲ್ಲ. ಸೊ ಅದಕ್ಕೆ ಯಾವಾಗಲೂ ನಾನು ಬಫನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ. ಸಂಜೆ ಆಗಿದ್ದರಿಂದ ಮುಖ ತೊಳ್ಕೊಂಡು ಅಮ್ಮ ಟೀ ಮಾಡಿದರು, ಕುಡಿದ್ಬಿಟ್ಟು ಮಕ್ಕಳಿಗೆ ಈಗ ಸ್ಕೂಲ್ ರಜೆ ಇರೋದ್ರಿಂದ ಸ್ಕೂಲಲ್ಲಿ ಹೋಮ್ವರ್ಕ್ಗಳು ಕೊಟ್ಟಿದ್ರಲ್ವ, ಸೊ ಅದನ್ನೆಲ್ಲ ಮಾಡಿಸಿ ಹಾಗೆ ಸಂಜೆ ನಮ್ಮ ಮನೆಗೆ ಪರಿಚಯಸ್ಥರು ಬಂದಿದ್ದರು. ಅವ್ರ ಹತ್ರ ಒಂದು ಹಾಫ್ ಆನ್ ಅವರ್ ಮಾತಾಡ್ಕೊಂಡು ಕುತ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.